ಲೇ ಗೀತಾ, ನೀನು ಬಟ್ಟೆ ಒಗಿ ಅಂತ ಹೇಳಿದ್ರೆ ಬಟ್ಟೆಗಳೆಲ್ಲ ಅಲ್ಲೇ ಬಿಟ್ಟಿದೆಯಲ್ಲ. ಅದ್ರಲ್ಲಿ ನನ್ನ ಸೀರೆಗಳು ನಾಲ್ಕೈದು ಸೀರೆಗಳು ಅದ್ರೊಳಗೆ ಅವೆ. ಅವೆಲ್ಲ ವಾಸನೆ ಬಂದು ಏನಾದ್ರೂ ಹಾಳಾಗ್ಬೇಕು ಸೀರೆ, ನಿನಗೆ ಮಾಡ್ತೀನಿ ಹಂಗೇನೇನೆ. ಏನ್ ನಿಮ್ಮ ಅಮ್ಮ ಉಡ್ತಾಳಲ್ಲ ಅಂತ ಕಾಂಜಿ ಪಿಂಚಿ ಸೀರೆ ಅನ್ಕೊಂಡಿದ್ಯಾ ಅವನ? ಎಲ್ಲ ಒಳ್ಳೊಳ್ಳೆ ಸೀರೆಗಳು ಅವೆಲ್ಲ ಏನಾದ್ರೂ ಹಾಳಾಗ್ಬೇಕು, ನಿನಗೆ ಮಾಡ್ತೀನಿ ಅವಾಗ. ಅತ್ತೆ, ನಿಜವಾಗ್ಲೂ ನನ್ನ ಕೈಲಿ ಆಗ್ತಾ ಇಲ್ಲ ಅತ್ತೆ, ನಾನು ಮಾಡಲ್ಲ ಅತ್ತೆ. ನಾನು ಅವಾಗಿಂದ ಹೇಳ್ತಾನೆ ಇದ್ದೀನಿ, ಏನ್ ಹೇಳಿದ್ ಮತ್ತೆ ಬೆಲೆನೇ ಇಲ್ವಾ ಅಂತ. ನನ್ನ ಕೈಲಿ ಆಗಲ್ಲ ಅಷ್ಟೇ. ನನಗೆ ಎದುರು ಮಾತಾಡೋಷ್ಟು ಸೊಪ್ಪಂತ ನಿನಗೆ ಮಾಡಿಸ್ತೀನಿ ರೇ, ನಿನ್ ಗಂಡ ಬರ್ಲಿ. ನಿಮ್ಮ ಅಪ್ಪ ಅಮ್ಮಂಗೆ ಒಂದ್ ಸೀಮಂತ ಮಾಡಿ ಕರ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ. ಅವ್ರೇನ್ ಸೀಮಂತ ಮಾಡಲ್ಲ ಅಂತ ಅಂದ್ರು. ಬಂದು ಸೀಮಂತ ಮಾಡಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ನೀವು ತಾನೇ ಬೇಡ, ಇವಾಗ್ಲೇನು ಕಳ್ಸಲ್ಲ ನಾನು ಅಂತ ಹೇಳಿ ಉಳಿಸ್ಕೊಂಡಿದ್ದು. ಈಗ ಅದೆಲ್ಲ ಗೊತ್ತಿಲ್ಲತ್ತೆ. ಇನ್ನೊಂದು 3 ದಿನ ಬಿಟ್ಟು ಒಳ್ಳೆ ದಿನಾಂಕ ಇದೆಯಂತೆ, ಶ್ರಾವಣದಲ್ಲಿ ಕರ್ಕೊಂಡು ಹೋಗ್ಬಿಡ್ತೀವಿ ಮಗಳೇ, ನಿಮ್ಮ ಅತ್ತೆಗೂ ಹೇಳು ಅಂತ ಹೇಳಿದ್ರು. ಈಗ ಹೇಳ್ತಾ ಇದೀನಿ, ಇನ್ 3 ದಿನ ಬಿಟ್ಟು ನಮ್ಮ ಅಪ್ಪ ಅಮ್ಮ ಬರ್ತಾರೆ, ನಾನು ಅವ್ರ ಜೊತೆ ಹೋಗ್ತೀನಿ ಅಷ್ಟೇ. ಎಷ್ಟೇ ಸೊಕ್ಕು ನೀನು, ನಾನ್ ತಂದಿರೋ ಮೂಳಿ ನೀನು. ಯಾವ್ದೋ ಬಿಕಾರಿ ಮನೆಯಿಂದ ಹೆಣ್ ತಂದು ನಾವ್ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅಂತ ನೀನು ನನ್ನ ತಲೆ ಮೇಲೆ ಹತ್ಕೂತಿದೀಯ ಈಗ. ನನಗೆ ನಮ್ಮ ಅಪ್ಪ ಅಮ್ಮ ಬರ್ತಾರೆ ಕಳ್ಸ್ಕೊಡೋ ನೋಡಿ ಅಂತ ಹೇಳ್ತೀಯಾ? ನೋಡ್ತೀನಿ ಕಣೆ, ಅದ್ ಹೆಂಗ್ ಮೆರಿತೀಯ ಅಂತ ನಾನು ನೋಡ್ತೀನಿ. ನಿಮ್ಮ ಅಪ್ಪ ಅಮ್ಮಂಗೆ ಯಾಕೆ ನನಗೆ ಫೋನ್ ಮಾಡಿ ಹೇಳಕ್ಕಾಗಿಲ್ವಾ? ನಿನ್ನ ಹತ್ರ ಹೇಳೋರಾ? ಅವರು ನಿಮ್ಗೆ ಫೋನ್ ಮಾಡಿರೋದು, ನೀನು ಎಷ್ಟು ಸರಿ ಫೋನ್ ಮಾಡಿದ್ರು ಫೋನ್ ತೆಗಿತಾ ಇಲ್ವಂತಲ್ಲ, ಯಾಕತ್ತೆ? ಎಲ್ಲೇ ಫೋನ್ ಮಾಡೋರು ನಿಮ್ಮ ಅಪ್ಪ ಮನೆಯವರು? ಸುಳ್ ಸುಳ್ಳೆ ಹೇಳ್ತೀರಾ ನೀನು ಅಂತಾಳೆ, ನಿಮ್ಮ ಅಪ್ಪ ಅಮ್ಮನೂ ಅಂತಾರೆ. ನೋಡಿ ಅತ್ತೆ, ಇದೇ ಕೊನೆ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಎಲ್ಲ ಕೆಟ್ಟಾಗ ಮಾತಾಡ್ಬೇಡಿ ನೀವು. ನೀವೇನ್ ಸಭ್ಯಸ್ತ್ರ? ಮನೇಲಿರೋ ಬಸ್ರಿ ಹೆಣ್ಣನ್ನ ಹೆಂಗ್ ನೋಡ್ಕೋಬೇಕು ಅಂತ ಗೊತ್ತಿಲ್ಲ ನಿಮ್ಗೆ. ನಾನು ಸರಿ ಹೋಗ್ತಾರೆ ಸರಿ ಹೋಗ್ತಾರೆ ಅಂತ ನಾನು ಇಷ್ಟಿಂದವರೆಗೂ ಕಾದೆ, ಇನ್ನೂ ಸರಿಯಾದ ಲಕ್ಷಣ ಯಾವ್ದು ಕಾಣಿಸ್ತಾ ಇಲ್ಲ. ಒಂದ್ ತಾಳ್ಮೆಗೂ ಒಂದ್ ಮಿತಿ ಅನ್ನೋದಿರುತ್ತೆ. ಬರ್ಲಿ ಕಣೆ, ನನ್ ಮಗ ಬರ್ಲಿ. ನನ್ ಮುಂದೆ ನಿಂತ್ಕೊಂಡು ಇಷ್ಟು ಮಾತಾಡೋಷ್ಟು ಸೊಪ್ಪಂದಿದ್ಯಾ ನಿಮ್ಗೆ? ಇಳಿಸ್ತೀನಿ ನನ್ನ ಮಗನ್ ಕೈಲಿ, ಇಳಿಸ್ತೀನಿ ನಿನ್ ಸೊಕ್ಕೆಲ್ಲನೂ.
ಅತ್ತೆ, ಮಾಲಿನಿ ಎಲ್ಲಿದೀಯಾ? ಬೇಗ ಬಾ, ನಿನ್ಗೊಂದು ಖುಷಿ ವಿಷಯ ಹೇಳ್ಬೇಕು.
ಅಳಿಯಂದ್ರೆ ಬಂದಿರೋದು ಕಣ್ ಕಾಣಿಸೋದಿಲ್ವಾ? ಆ ಕಡೆಗೆ ಹೋಗು, ಏನ್ ಮುಂದೆ ಬಂದು ನಿಂತ್ಬಿಟ್ಟಿದ್ಯಲ್ಲ. ರೀ, ಏನ್ರಿ ಇಷ್ಟೊಂದು ಖುಷಿಯಾಗಿದ್ದೀರಾ? ಹೋಗಿದ್ ಕೆಲ್ಸ ಆಯ್ತಾ?
ಅಯ್ಯೋ ನನ್ ಬಂಗಾರ, ನೀನ್ ನನ್ ಜೊತೆ ಇರೋವರೆಗೂ ಯಾವ ಕೆಲಸ ಹಾಳಾಗುತ್ತೆ ಹೇಳು? ತಗೋ ಸ್ವೀಟ್ ತಗೋ. ನಾನು ನಿನ್ಗೋಸ್ಕರ ಅಂತ ಸ್ಪೆಷಲ್ ಸ್ವೀಟ್ ತಗೊಂಬಂದಿದ್ದೀನಿ, ಎಲ್ಲ ಬರ್ಫಿಗಳು ನಾವೇ ಹೇಳಿ ಮಾಡಿಸಿ ತಗೊಂಬಂದಿರೋದು. ತಗೋ ತಿನ್ನು.
ಅಮ್ಮನ್ ಕೊಡೋಗ್ರಿ. ಅಳಿಯಂದ್ರೆ ಏನು ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ? ಏನ್ ಕೆಲ್ಸ ಆಯ್ತು?
ಏನ್ ಕೆಲಸ ಆಯ್ತು ಅಂತ ಕೇಳ್ತಿದ್ರಲ್ಲ ಅತ್ತೆ, ನನ್ಗಂತೂ ಇವತ್ತು ಖುಷಿ ತಡಿಯಕ್ ಆಗ್ತಾ ಇಲ್ಲ. ನಾನು ಒಂದು ಹೋಟೆಲ್ ಬಿಸ್ನೆಸ್ ಮಾಡ್ಬೇಕು ಅಂತಿದ್ನಲ್ಲ, ಅದಕ್ಕೆಲ್ಲ ಅಡ್ವಾನ್ಸ್ ಕೊಟ್ಟು ಅಂಗಡಿ ಓಪನಿಂಗ್ ಡೇಟ್ ಫಿಕ್ಸ್ ಮಾಡಿ ಬಂದಿದ್ದೀನಿ. ನನ್ಗಂತೂ ತುಂಬಾ ಖುಷಿ ಆಯ್ತೈತೆ ಅತ್ತೆ. ತಗೊಳ್ಳಿ ಸ್ವೀಟ್ ತಗೊಳ್ಳಿ.
ನಿಮ್ಮಂತ ಅಳಿಯನ್ ಪಡೆಯೋದಕ್ಕೆ ನಾನಂತೂ ತುಂಬಾ ಅದೃಷ್ಟ ಮಾಡಿದ್ದೇನೆ ಅಂದ್ರೆ.
ಅದೃಷ್ಟ ಮಾಡಿರೋದು ನಾನು ಅತ್ತೆ, ನಿಮ್ಮಂತ ಅತ್ತೆ ಮಾಲಿನಿ ಅಂತ ಹೆಂಡತಿ ಪಡೆಯೋದಕ್ಕೆ ನಾನು ಅದೃಷ್ಟ ಮಾಡಿದ್ದೆ. ಮಾಲಿನಿ ನನ್ನ ಜೀವನಕ್ಕೆ ಬರ್ಲಿಲ್ಲ ಅಂತ ಅಂದಿದ್ರೆ ನಾನಿವತ್ತು ಅದು ಎಲ್ಲಿರ್ತಿದ್ನೋ ಏನೋ. ಆದ್ರೆ ಮಾಲಿನಿ ನನ್ನ ಜೀವನಕ್ಕೆ ಬಂದು ನನ್ನ ಹಣೆ ಬರನೇ ಬದಲಾಯಿಸ್ಬಿಟ್ಲು.
ತುಂಬಾ ಖುಷಿ ಆಯ್ತು ಕಣಪ್ಪ ನಿನ್ ಮಾತು ಕೇಳಿ. ಇದೇ ತರ 100 ಕಾಲ ಸುಖವಾಗಿ ಬಾಳಿ ಆಯ್ತಾ? ಅಷ್ಟೇ ಅಲ್ಲ ಕಣಮ್ಮ, ನೋಡು ನಿಮ್ಮ ಅಳಿಯಂದ್ರು ಹೆಂಗೆ ಟಾಪ್ ಅಲ್ಲಿ ಬರ್ತಾರೆ ಅಂತವ. ಈ ಊರಲ್ಲಿ ಇರೋರೆಲ್ಲಾನು ನೋಡಿ ಆಶ್ಚರ್ಯ ಪಟ್ಬಿಡ್ಬೇಕು. ನೋಡು ಇವರು ಮಂಜುಳಾ ಅವರ ಅಳಿಯ ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಳಿತಾವನೆ ಅಂತ, ಆ ತರ ಬೆಳಿತಾನೆ ನನ್ ಗಂಡ. ತುಂಬಾ ಖುಷಿ ಆಯ್ತು ಕಣಪ್ಪ, ನಿನ್ ಕೈ ಹಾಕೋ ಕೆಲಸ ಎಲ್ಲ ಸಕ್ಸಸ್ ಆಗ್ಲಿ ಅಂತ ನಾವು ಹಾರೈಸೋದು. ಚೆನ್ನಾಗಿರಿ ನೀವು ಇಬ್ರು, ಅಷ್ಟೇ ಸಾಕು ನನ್ಗೆ.
ಮಾಲಿನಿ ಬಾ, ರೂಮ್ಗೆ ಹೋಗೋಣ. ನಾನು ನಿನ್ನ ಹತ್ರ ಇನ್ನು ಏನೇನೋ ವಿಷಯ ಎಲ್ಲ ಹೇಳ್ಬೇಕು ಗೊತ್ತಾ, ಅಲ್ಲಿಂದ ನಿನ್ಗೋಸ್ಕರನೇ ಓಡ್ಕೊಂಡು ಬಂದೆ.
ಸರಿ ರೀ ಬನ್ನಿ. ಇದೇ ತರ ನಗ್ನಗ್ತಾ ಇದ್ರೆ ನನ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಲೇ ದರಿದ್ರದವಳೆ, ನೀನೇನೆ ಹಂಗ್ ನೋಡ್ತಾ ಇದೀಯ ಅವ್ರನ್ನ? ಆ ದೃಷ್ಟಿಗಿಷ್ಟೇ ಆದತ್ತ ಅವ್ರಿಗೆ. ಅವ್ರ ಜೀವನದಲ್ಲಿ ಅವ್ರು ಚೆನ್ನಾಗವ್ರೆ, ನಿನ್ ಕಣ್ ದೃಷ್ಟಿಯಿಂದ ಏನಾರು ಅವ್ರ ಜೀವನ ಹಾಳಾಗ್ಬಿಟ್ರೆ ನಾನ್ ಮಾತ್ರ ಸುಮ್ಮನಿರೋದಿಲ್ಲ. ಹೋಗೆ ಕೆಲಸ ನೋಡ್ಕೋಗೆ.
ಅದು ಅತ್ತೆ, ನಾನು ಮಾಡಿದ ಅಡುಗೆ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ ಅತ್ತೆ. ನಾನು ಏನು ತಿಂದಿಲ್ಲ ಬೆಳಿಗ್ಗೆಯಿಂದ. ನಾನು ಬೆಳಿಗ್ಗೆಯಿಂದ ತಿಂದಿಲ್ಲ ಅಂತಂದ್ರೆ ನಾನೇನ್ ಮಾಡ್ಬೇಕು ಅದಕ್ಕೆ? ಮಾಡ್ರೆ ತಿಂಡಿ ಖಾಲಿ ಆಗೈತೆ ಅಂದ್ರೆ ಈಗ ಮತ್ತೆ ಬೇಯಿಸ್ಕೊಂಡು ನಿಂತ್ಕೋತೀಯ? ಎಷ್ಟು ಗ್ಯಾಸ್ ವೇಸ್ಟ್. ಏನ್ ಬೇಕಾಗಿಲ್ಲ, ಹೋಗಿ ನೀರು ಕುಡ್ಬಿಟ್ಟು ಕೆಲಸ ಮಾಡ್ಕೋ ಹೋಗು. ಸಂಜೆಗೆ ಅಡುಗೆ ಮಾಡ್ದಾಗ ಊಟ ಮಾಡಿದ್ರೆ ಆಯ್ತು. ಅಲ್ಲ ಕಣತ್ತೆ, ನೀವು ನನ್ಗೋಸ್ಕರ ಅಂತ ಬೇಡ, ನನ್ ಹೊಟ್ಟೆ ಬೇಯ್ತಾ ಇದೆಯಲ್ಲ, ನಿಮ್ಗೆ ವಂಶದ ಕೊಡಿ, ಅದಕ್ಕೋಸ್ಕರ ನೀವು ಸ್ವಲ್ಪ ಊಟ ಕೊಡ್ಬಾರ್ದಾ? ಯಾಕೆ ಈ ತರ ಹಿಂಸೆ ಕೊಡ್ತೀರಾ? ಪ್ರತಿದಿನ ಇದೇ ತರ ಮಾಡ್ತಾ ಇದೀರಾ. ಜಾಸ್ತಿ ಜಾಸ್ತಿ ಮಾಡಿದ್ರೇನು ಯಾರ್ದಾರು ಕೆಲಸದವ್ರಿಗೆ ಹಾಕಿ ಕೊಟ್ಟು ಕಳಿಸ್ಬಿಡ್ತೀರಾ. ನಾನೇನ್ ತಿನ್ಬಾರ್ದಾ? ಏಯ್, ಇವೆಲ್ಲ ನಾಟಕ ನಿಲ್ಲಿಸ್ಬಿಟ್ಟು ಮರ್ಯಾದೆ ನಾವು ಕೆಲಸ ನೋಡಗೆ.
ಏನಾಯ್ತಮ್ಮ, ಯಾಕೆ ಇವಳು ಈ ತರ ಅಳ್ತಾ ನಿಂತವಳಲ್ಲ?
ಅಯ್ಯೋ, ಏನಂತ ಹೇಳಿ ಬಾರಪ್ಪ. ಈ ಮನೇಲಿ ನನ್ ಮಾತಿಗೆ ಬೆಲೆನೇ ಇಲ್ಲ. ನೀನ್ ಬತ್ತಿದಂಗೆನೇ ಮೊಸಳೆ ಕಣ್ಣೀರ್ ಆಗ್ತಾ ನಿಂತವಳಿಲ್ಲಿ.
ಏನಾಯ್ತಮ್ಮ, ಏನ್ ಹೇಳು?
ನೋಡಪ್ಪ, ಮನೆಯಲ್ಲಿ ಒಂದು ಕೆಲಸ ಮಾಡ್ತಾ ಇಲ್ಲ. ಏನೋ ಒಂಚೂರು ಕೆಲಸ ಗಿಲ್ಸ ಮಾಡ್ಕೊಂಡು ಓಡಾಡ್ಕೊಂಡಿದ್ರೆ ನಾರ್ಮಲ್ ಡೆಲಿವರಿ ಆಯ್ತದೆ, ಹೆರಿಗೆ ಸಲೀಸಾಗಿ ಆಯ್ತದೆ ಕಣವ, ಒಂಚೂರು ಓಡಾಡ್ಕೊಂಡು ಕೆಲಸ ಮಾಡು ಅಂತ ಅಂದ್ರೆ ನನ್ಗೆ ಎದುರು ಮಾತಾಡ್ತಾಳೆ. ನಾ ಅಪ್ಪ ಅಮ್ಮನ ಬಗ್ಗೆ ಏನು ಮಾತಾಡ್ಬೇಡಿ ಅಂತ ನನ್ಗೆ ವಿರುದ್ಧವಾಗಿ ನಿಂತ್ಕೊಂಡು ಹೆಂಗ್ ಮಾತಾಡೋದು ಗೊತ್ತೇನೋ. ನನ್ಗಂತೂ ನಾನ್ ತಂದಿರೋ ಸೊಸೆ ನನ್ ವಿರುದ್ಧ ಈ ತರ ಮಾತಾಡ್ತಾಳಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಕಣಪ್ಪ. ಅಷ್ಟೇ ಅಲ್ಲ ಕಣಪ್ಪ, ಇನ್ನು ಏನೇನಂದ್ಲು ಗೊತ್ತಾ ನಿನ್ ತಂಗಿ ಮಾಲಿನಿ ಮನೇಲಿರೋದಕ್ಕೆ ಅವಳಿಗೆ ಅವಳ ಯಜಮಾನ್ರಿಗೆಲ್ಲ ಬಾಯಿಗೆ ಬಂದಂಗ್ ಮಾತಾಡಿದ್ಲು. ಇದು ನನ್ ಗಂಡನ್ ಮನೆ, ಹೆಣ್ಮಕ್ಳು ಯಾಕಿರ್ಬೇಕು, ನಿನ್ನೆ ಯಾವ್ದಾದ್ರು ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ತೀನಿ ಅಂತ ಅಂದ್ಲು ಕಣಪ್ಪ. ವೃದ್ಧಾಶ್ರಮಕ್ಕೆ ಸೇರಿಸ್ಕೊಳ್ಳೋ ಅಂತ ವಯಸ್ಸೇನಪ್ಪ ನಂದು? ಸಾಯ ಕಾಲದಲ್ಲಿ ನನ್ ಸ್ವಂತ ನನ್ ಮನೆಯಲ್ಲಿ ಸಾಯ್ಬೇಕು ಅಂತ ಆಸೆ ಇಟ್ಕೊಂಡಿದೀನಿ. ಆದ್ರೆ ಇವಳು ನನ್ನ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಸೇರಿಸ್ತಾಳಂತೆ ಕಣಪ್ಪ. ಎಂತೆಂತ ಮಾತಂದ್ಲು ಗೊತ್ತಾ? ನಾನ್ ನಿಜವಾಗ್ಲೂ ಬದುಕಿರಲ್ಲ ಕಣಪ್ಪ, ನಾನ್ ಸತ್ತೋಯ್ತೀನಿ. ನನ್ಗೆ ಈ ತರ ಎಲ್ಲ ಅಲ್ಲಿ ಇಲ್ಲಿ ಹೋಗಿ ಅವ್ರಿವ್ರ ಹತ್ರ ಕೈ ಚಾಚ್ಕೊಂಡ್ ಬದುಕೋ ಅಭ್ಯಾಸ ಇಲ್ಲ ಕಣಪ್ಪ. ನಾನು ಹುಟ್ಟಾಗಿಂದಾನು ಇದೇ ತರ ಬಂದಿರೋದು, ಸ್ವಂತ ಮನೆಯಲ್ಲೇ ಇಟ್ಕೊಂಡಿದೀನಿ. ನನಗಾಗಲ್ಲ ಕಣಪ್ಪ, ನಾನ್ ಸತ್ತೋಯ್ತೀನಿ. ಇಲ್ಲ ರೀ, ಇವ್ರು ಹೇಳ್ತಿರೋದು ಸುಳ್ಳು ರೀ, ನಾನು ಆತರ ಏನು ಅಂದಿಲ್ಲ ರೀ.
ಸಾಕು, ಮುಚ್ಚೆ ಬಾಯ. ಹಾ, ನಮ್ಮ ಅಮ್ಮಂಗೆ ಇಷ್ಟೆಲ್ಲ ಮಾತಾಡಿದ್ಯಾ ನೀನು? ನಮ್ಮಮ್ಮ ಯಾಕೆ ವೃದ್ಧಾಶ್ರಮಕ್ಕೆ ಹೋಗ್ಬೇಕು? ಹಾ, ನೀನೇ ಹೋಗು ನಿಮ್ಮ ಅಪ್ಪ ಮನೆಗೆ. ನಿನಗೆ ಇನ್ನೊಂದು ಕ್ಷಣ ನಮ್ಮ ಮನೆಯಲ್ಲಿ ಜಾಗ ಇಲ್ಲ. ಮೊದ್ಲು ಈ ಮನೆಯಿಂದ ಆಚೆ ಹೋಗು.
ರೀ, ಈ ತರ ಎಲ್ಲ ಮಾತಾಡ್ಬೇಡ್ರಿ. ನನ್ಗೆ ಯಾವ ಇದಾರೆ ನೀವು ಈ ತರ ಎಲ್ಲ ಮಾತಾಡಿದ್ರೆ ನನ್ನ ಹೊಟ್ಟೆನಲ್ಲಿ ಮಗು ಇದೆ ಕಣ್ರಿ, ನೀವು ಅರ್ಥ ಮಾಡ್ಕೊಳ್ಳಿ. ಯಾಕೆ ನನ್ನ ನಂಬ್ತಾ ಇಲ್ಲ ನೀವು? ನೋಡಪ್ಪ, ಯಾವ ತರ ನಾಟಕ ಮಾಡ್ತಾಳೆ ಅಂತ ನೋಡು ನಿನ್ನೆದ್ರಿಗೆನೆ.
ನನಗ್ ಗೊತ್ತು ಬಿಡಮ್ಮ, ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಾನು ನಿನ್ನನ್ನ ಹುಟ್ಟಾಗಿಂದ ನೋಡ್ತಾ ಇದ್ದೀನಿ. ನಿನ್ನೆ ಮೊನ್ನೆ ಬಂದಿರೋಳು ಇವಳು. ನಿನ್ಗೆ ಇಷ್ಟೆಲ್ಲ ಮಾತಾಡ್ತಾವಳ. ನಾನ್ ಸುಮ್ನೆ ಬಿಡಲ್ಲ ಇವಳನ್ನ. ಇವಳಿಗೆ ಇನ್ನೂ ಈ ಮನೆಯಲ್ಲಿ ಜಾಗ ಇಲ್ಲ. ಏಯ್ ಗೀತಾ, ನಿನ್ಗೆ ಈ ಮನೆಯಲ್ಲಿ ಇನ್ನೊಂದು ಕ್ಷಣ ಜಾಗ ಇಲ್ಲ. ಹೋಗ್ತಾ ಇರು, ಮನೆಯಿಂದ ಆಚೆ ಹೋಗು.
ರೀ, ನಾನು ಎಲ್ಲಿಗೆ ಅಂತ ಹೋಗ್ಲಿ ರೀ? ಕತ್ಲೆ ಆಗ್ತಾ ಬಂತು. ಇಲ್ಲ ರೀ, ನಾನೆಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ರೀ. ನಾನು ಈಗ ತುಂಬಿದ ಬಸ್ರಿ ರೀ, ನನ್ನ ಹೊಟ್ಟೆ ಒಂದ್ ಮಗು ಇದೆ, ಆ ಮಗುನ ಸೇರಿಸ್ಕೊಂಡು ನಾನು ಎಲ್ಲಿಗೆ ಹೋಗ್ಲಿ ಇಷ್ಟೊತ್ತಲ್ಲಿ? ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಬೇಡ ರೀ, ನಿಮ್ದು ಅಮ್ಮಯ್ಯ ಅಂತೀನಿ ರೀ. ಮನೆಯಿಂದ ಆಚೆಗೆ ಮಾತ್ರ ಹಾಕ್ಬೇಡಿ, ನೀವು ಹೇಳ್ದಂಗೆ ಕೇಳ್ಕೊಂಡು ಇಲ್ಲೇ ಬಿದ್ದಿರ್ತೀನಿ ಕಣ್ರಿ. ನೋಡಪ್ಪ, ಎಷ್ಟು ನಾಟಕ ಮಾಡ್ತಾಳೆ ನೋಡು. ನೀನ್ ಇರೋವರೆಗೂ ಒಂಥರ ಇರ್ತಾಳೆ, ನೀನ್ ಹೋದ್ಮೇಲೆ ಒಂಥರ ಆಯ್ತಾಳೆ. ನನ್ಗಂತೂ ಅಯ್ಯೋ, ಈ ಮನೆ ನರ್ಕ ನರ್ಕ ಅನ್ನಿಸ್ತೈತೆ ಕಣಪ್ಪ.
ಏಯ್, ನಿನ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವೇನೆ? ಮನೆಯಿಂದ ಆಚೆಗೆ ಹೋಗು ಅಂದ್ರೆ ಹೋಗು ಅಷ್ಟೇ. ನಿನ್ಗೂ ನನ್ಗೂ ಯಾವ ಸಂಬಂಧನೂ ಇಲ್ಲ.
ರೀ, ನನ್ ಮುಖ ನೋಡ್ಬೇಡಿ ರೀ, ಮಗುಗೋಸ್ಕರನಾದ್ರೂ ನನ್ಗೆ ಇಲ್ಲಿ ಇರೋದಕ್ಕೆ ಅವಕಾಶ ಮಾಡ್ಕೊಡಿ.
ನಿನ್ಗೆ ಬರೀ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಮಾಡ್ತೀನಿ ಇರು ನಿನ್ಗೆ.
ಅಮ್ಮ!
ಹೋಗ್ತೀಯ ಇನ್ನೊಂದ್ ನಾಲ್ಕು ಸೇದ್ಲಾ?
ರೀ, ಹೊಡಿಬೇಡಿ ರೀ. ಯಾಕ್ರಿ ಈ ತರ ಕಟಕ್ರ ತರ ನಡ್ಕೋತೀರಾ? ನಿಮ್ ಸ್ವಲ್ಪ ಮಾನವೀಯತೆ ಅನ್ನೋದೇ ಇಲ್ವೇನ್ರಿ? ಮನುಷ್ಯ ಯಾರು ಈ ತರ ನಡ್ಕೊಳ್ಳೋದಿಲ್ಲ.
ಸಾಕು ಮುಚ್ಚೆ ಬಾಯ, ನಾಟಕ ಆಡ್ಬೇಡ ನನ್ನ ಹತ್ರ.
ಯಾಕಪ್ಪ ಇನ್ನೊಂದ್ ನಾಲ್ಕು ಹಾಕೋ ಅವಳಿಗೆ. ಅವಳು ಹದ್ಮೀರ್ ಹೋಯ್ತಾವಳೆ, ನಮ್ಗೆಲ್ಲ ಬೆಲೆನೇ ಕೊಡೋದಿಲ್ಲ ಮನೆಯಲ್ಲಿ.
ನನಗೆ ಇನ್ನೇನು ಬೇಜಾರಾಗ್ಲಿಲ್ಲಮ್ಮ. ಆ ನಿನ್ನನ್ನೇ ವೃದ್ಧಾಶ್ರಮಕ್ಕೆ ಸೇರಿಸ್ತೀನಿ ಅಂತ ಹೇಳಿ ನಿನ್ ಜೊತೆನೇ ಜಗಳ ಮಾಡ್ತಾಳೆ ಅಂತ ಹೇಳ್ತೀಯಲ್ಲ, ಆ ಇವಳಿಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಷ್ಟೇ.
ಹೋಗ್ಲಿ ಬಿಡಪ್ಪ ಪಾಪ, ಬಸ್ರಿ ಹೆಣ್ಮಕ್ಳು ಈಚೆಗೆ ಹಾಕಿದ್ರೆ ಜನ ಏನಂತಾರೆ ಹೇಳು? ಬೇಡ ಬಿಟ್ಬಿಡಪ್ಪ.
ನೋಡೆ ನಮ್ಮ ಅಮ್ಮನ್ ಗುಣ ನೋಡೆ. ಆ ನಿನ್ಗೆ ನೀನು ಅಷ್ಟೆಲ್ಲ ಅಂದ್ರೂ ಎಷ್ಟು ವಹಿಸ್ಕೊಂಡ್ ಬರ್ತಾ ಇದಾರೆ ಅಂತ. ಆ ಇಂಥ ತಾಯಿಗೆ ನೀನ್ ಇಷ್ಟೆಲ್ಲ ಮಾತಾಡಿದ್ಯಾ? ಆಗಲ್ಲ, ಇನ್ನು ನೀನ್ ಈ ಮನೇಲಿರೋ ಅವಶ್ಯಕತೆನೇ ಇಲ್ಲ. ಹೋಗು ಮನೆಯಿಂದ ಆಚೆಗೆ.
ಹೋಗು ಹೋಗು ಅಂತಂದ್ರೆ ನಾನು ಎಲ್ಲೋಗ್ಲಿ ರೀ?
ಎಲ್ಲರೂ ಹೋಗ್ ಸಾಯಿ, ನನ್ಗದೆಲ್ಲ ಬೇಕಾಗಿಲ್ಲ. ನೀನ್ ಈ ಮನೇಲಿ ಇರ್ಕೂಡ್ದು ಅಷ್ಟೇ. ನೋಡ್ ಹೆಂಗ್ ನಿಂತವಳೆ.
ಅಮ್ಮ, ಹೊಡಿಬೇಡಿ ರೀ, ನಿಮ್ದು ಅಮ್ಮಯ್ಯ ಅಂತೀನಿ.
ನಡಿಯ ಮನೆಯಿಂದ ಆಚೆಗೆ. ಎಷ್ಟ್ ಸರಿ ಹೇಳ್ಬೇಕು ನಿನಗೆ?
ಅಮ್ಮ! ಅಲ್ಲ ಕಣ್ರಿ, ಆ ನನ್ ಹೋಟೆಲ್ ನಿಮ್ ಮಗುನೇ ಅಲ್ವೇನ್ರಿ? ಬಸ್ರಿ ಹೆಣ್ಗೆ ಈ ತರ ಹೊಡಿತೀರಲ್ಲ, ನಿಮ್ಗೆ ಒಳ್ಳೇದಾಗತ್ತಾ?
ಮನೆಯಿಂದ ಆಚೆಗೆ ಹೋಗು ಅಂತಂದ್ರೆ ಎಷ್ಟು ಮಾತಾಡ್ತಾ ನಿಂತಿದ್ಯಾ? ನಿನ್ಗೆ ಇನ್ನೂ ಸಾಕಾಗಿಲ್ಲ ಅನ್ಸುತ್ತೆ. ಈ ಮಾಲಿನಿ, ಏನ್ ನಡೀತೈತೆ ಇಲ್ಲಿ? ಯಾಕೋ ನನ್ನ ಹತ್ರ ಹೊಡಿತಾನಲ್ಲ ಹೆಂಡತಿಗೆ?
ಅವನಂತೆ ಅವನಿಷ್ಟ, ಅವನೇನಾದ್ರೂ ಮಾಡ್ಕೊಳ್ಳಿ, ಸುಮ್ಮನೆ. ನಮ್ಗೆ ಯಾಕ್ ಬೇಕ್ರಿ ಅವ್ರ ವಿಷಯ? ಆ? ಜಾಸ್ತಿ ಆಡ್ತಾಳ ಅವಳು, ಹೊಡಿ ತಗೋ.
ಇಷ್ಟೆಲ್ಲ ಆದ್ಮೇಲೆ ನೀನ್ ಇಲ್ಲೇ ಇದ್ರೆ ನಿನ್ನ ಕೊಂದ್ ಹಾಕ್ಬಿಡ್ತೀನಿ. ಮನೆಯಿಂದ ಆಚೆಗೆ ಹೋಗು ಅಷ್ಟೇ.
ಹೋಗ್ತೀನಿ ರೀ, ಹೋಗ್ತೀನಿ. ನಿಮ್ಮಂತ ಪಾಪಿಗಳ ಜೊತೆ ಇರೋದಕ್ಕಿಂತ ಈಚೆ ಕಡೆ ಕೂತಿರೋದೇ ಎಷ್ಟೋ ಮೇಲು. ನಾನು ಹೋಗ್ತೀನಿ.
ಹೋಗ್ ಹೋಗು. ನಿನ್ ಹೊಟ್ಟೆಲ್ ಹುಟ್ಟಿರೋ ಮಗು ನಂದೇ ಅಂತ ಏನೇ ಗ್ಯಾರಂಟಿ? ಅದ್ ಯಾವನ್ ಬಸ್ರಾಗಿದೆಯೋ ಏನೋ, ಬಂದ್ಬಿಟ್ಟಿಲ್ಲಿ ನಿನ್ ಮಗು ನಿನ್ ಮಗು ಅಂತ ಒತ್ತಿ ಒತ್ತಿ ಹೇಳಕ್ ಬರ್ತಾಳೆ.
ಥು, ಪಾಪಿ ನನ್ ಮಗನೇ, ಆ ನಿನ್ ಹುಟ್ಟಿರೋ ಮಗುನೇ ನಿಂದಲ್ಲ ಅಂತ ಹೇಳ್ತಾ ಇದೆಯಲ್ಲ, ನೀನು ಒಬ್ಬ ಅಪ್ಪನ? ನಿನ್ನಂತ ಜೊತೆ ಬದುಕೋದಕ್ಕಿಂತ ನಾನು ಒಂಟಿಯಾಗಿ ಬದುಕೋದೇ ಎಷ್ಟೋ ಮೇಲು. ನಾನು ಇನ್ಯಾವತ್ತೂ ನಿನ್ ಜೊತೆ ಬಾಳಕ್ ಬರೋದಿಲ್ಲ.
ಏಯ್ ಹೋಗೆಲೆ, ನಿನ್ ಯಾವನ್ ಕರಿತಾ ಇರೋದು? ಹಾ, ನಿನ್ ಜೊತೆ ಬಳಕ್ ನನ್ಗೂ ಇಷ್ಟ ಇಲ್ಲ. ಅಮ್ಮ ಅಳ್ಬೇಡ ಅಮ್ಮ, ನೀನು ಹತ್ರ ನನಗೆ ಸಹಿಸ್ಕೊಳಕ್ ಆಗೋದಿಲ್ಲ ಅಮ್ಮ, ಅಳ್ಬೇಡ ಅಮ್ಮ. ನೀನ್ ಯಾರ್ಕೋಸ್ಕರನೇ ಯಾಕಮ್ಮ ಅಳ್ತೀಯಾ?
ಇಲ್ಲ ಕಣಪ್ಪ, ನಿನ್ನಂತ ಮಗನ ಎತ್ತಿದ್ದಕ್ಕೆ ಖುಷಿ ಪಡ್ಬೇಕು ಇಲ್ಲ ಅಂತ ಸೊಸೆ ಸಿಕ್ಕಿ ನಮ್ಮ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಯ್ತಲ್ಲ ಅಂತ ದುಃಖ ಪಡ್ಬೇಕು, ಒಂದು ಗೊತ್ತಾಯ್ತಿಲ್ಲ ಕಣಪ್ಪ. ನಮ್ಮ ಮನೇಲಿ ಏನ್ ನಡೀತಾ ಇದೆ ಅಂತ ಜನಕ್ಕೆ ಗೊತ್ತಾಗಲ್ಲ. ಜನ ಕಣ್ಣು ಕಾಣೋದು ಸೊಸೆ ಈಚೆಗೆ ಹಾಕೋರೆ ಅನ್ನೋದು ಒಂದೇ ಕಣಪ್ಪ. ನೀನ್ ಈ ತರ ಮಾಡ್ಬಾರ್ದಿತ್ತು ಕಣಪ್ಪ.
ನೋಡಮ್ಮ, ಅವಳು ಇನ್ಮೇಲೆ ನಮ್ಮ ಮನೆಗ್ ಬರೋ ಅವಶ್ಯಕತೆ ಇಲ್ಲ. ನನಗೂ ಅವಳಿಗೂ ಸಂಬಂಧ ಇಲ್ಲ, ಆಯ್ತಾ? ನೀನ್ ಚೆನ್ನಾಗಿರ್ಬೇಕು ಕಣಮ್ಮ. ಅವಳು ಎಲ್ಲಾದ್ರೂ ಹಾಳ್ ಬಿದ್ದೋಗ್ಲಿ, ಇನ್ ನಮ್ಮ ಮನೆಗ್ ಬರ್ದೇ ಇದ್ರೆ ಅಷ್ಟೇ ಸಾಕು. ಸರಿ ಕಣಮ್ಮ, ಆಯ್ತು. ನನ್ಗೆ ಯಾಕೋ ಒಂಥರ ಸುಸ್ತಾಯ್ತೈತೆ, ನಾನು ಹೋಗಿ ಮಲ್ಕೋತೀನಿ.
ಸರಿ ಕಣಪ್ಪ, ಆಯ್ತು. ಅಮ್ಮ, ಎಷ್ಟೊಂದು ನಾಟಕ ಮಾಡ್ತೀಯಮ್ಮ. ಅಯ್ಯೋ, ನನ್ಗಂತೂ ಖುಷಿ ತಡಿಯಕ್ಕೆ ಆಯ್ತಾ ಇಲ್ಲ. ಅಂತೂ ಇಂತೂ ಆ ಪೀಡೆ ಮನೆ ಆಚೆಗೆ ಹೋಯ್ತಲ್ಲ, ಅಷ್ಟೇ ಸಾಕು ಕಣಮ್ಮ. ಇನ್ಮೇಲಾದ್ರೂ ನೆಮ್ಮದಿಯಿಂದ ಇರ್ಬೋದು ನಾವು. <laughs> ಅವಳು ಹೋಗ್ಲಿ ಅಂತಾನೆ ನಾನು ಇಷ್ಟೆಲ್ಲ ನಾಟಕ ಆಡಿದ್ದು. ಆ ಈ ನನ್ ಮಗ ದಡ್ಡ ನನ್ ಮಗ, ಇವ್ನಿಗೆ ಏನು ಅರ್ಥ ಆಗೋದಿಲ್ಲ. ಅವನನ್ನ ಆ ತರ ಬೆಳೆಸಿದೀನಿ ನಾನು. ನಾನು ಅಂತಂದ್ರೆ ಬಿತ್ತು ಸಾಯ್ತಾನೆ. ನನ್ಗೊಂಚೂರು ನೋವಾದ್ರೂ ಅವ್ನು ಸಹಿಸ್ಕೊಳ್ಳೋದಿಲ್ಲ. ಅದನ್ನೇ ಬಂಡವಾಳ ಮಾಡ್ಕೊಂಡು ಇವತ್ತು ಅವಳನ್ನ ಮನೆಯಿಂದ ಆಚೆಗೆ ಹಾಕಿದೀನಿ. ಒಳ್ಳೇದಾಯ್ತು ಕಣಮ್ಮ. ಸರಿ ಆಯ್ತು. ಇದೇ ಖುಷಿಗೆ ಏನಾದ್ರೂ ಅಡಿಗೆ ಮಾಡ್ಕೊಂಡು ಊಟ ಮಾಡೋಣ. ಚಿಕನ್ ತರಿಸ್ಲಾ? ಆಯ್ತಾಯ್ತು, ತರ್ಸು. ಹಂಗಾದ್ರೆ ಮಾಡ್ಕೊಂಡು ಊಟ ಮಾಡೋಣ ರೀ. ಈಗಲೇ ಹೋಗ್ಬಿಟ್ಟು ಒಂದ್ 5 ಕೆಜಿನೇ ತಂದ್ಬಿಡಿ. ಕಬಾಬು, ಬಿರಿಯಾನಿ, ಗ್ರೇವಿ ಎಲ್ಲ ಮಾಡ್ಕೊಂಡು ಹಬ್ಬ ಹಬ್ಬ ಮಾಡ್ಬಿಡೋಣ.
ಅಲ್ಲ ಕಣೆ, ನೋಡಿ ಜನ ಅದು ಏನಂತ ಹೇಳು, ಈ ತರ ಸೊಸೆನ ಮನೆಯಿಂದ ಆಚೆಗೆ ಹಾಕಿದ್ದಾರೆ, ಇವ್ರು ನೋಡಿದ್ರೆ ಈ ತರ ಚಿಕನ್ ತಗೊಂಡು ತಿಂತಾರಲ್ಲ ಅಂತವ.
ಯಾರು ಏನ್ ಅನ್ಕೊಂಡ್ರೆ ನಮ್ಗೇನ್ರಿ, ನಾವು ಬದುಕ ನೋಡ್ಬೇಕಷ್ಟೇ. ಏನ್ ಆಧಾರ ಆಡ್ಕೊಳ್ಳೋರೆಲ್ಲ ಬಂದ್ ನಮ್ಮ ಮನೆಗೆ ಏನು ಮಾಡಿಕ್ಕದಿಲ್ಲ, ನಮಗ್ ನಾವೇ ಮಾಡ್ಕೋಬೇಕು. ಈಗ ಅವಳು ಮನೆಯಿಂದ ಆಚೆ ಹೋಗ್ಬೇಕು ಅನ್ನೋ ನಮ್ಮ ಉದ್ದೇಶ ಆಗಿತ್ತು, ಹೋಗೋಳೆ ಅಷ್ಟೇ. ಅದಕ್ಕೆ ನಾವೇನ್ ಮಾಡಕ್ಕಾಗುತ್ತೆ? ಈಗ ಮಾತೆಲ್ಲ ನಿಲ್ಸಿ ಹೋಗಿ ಮೊದಲು ಚಿಕನ್ ತಗೊಂಬರಾಗಿ ಅಡ್ಗೆ ರೆಡಿ ಮಾಡ್ಕೋತೀವಿ ನಾವು.
ಸರಿ ಆಯ್ತು, ಏನೋ ಮಾಡ್ಕೊಳ್ಳಿ, ನನ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಷ್ಟೇ.
ಅಯ್ಯ, ನಿಮ್ಗೂ ಇದಕ್ಕೂ ಏನ್ರಿ ಸಂಬಂಧ? ಅವ್ರ ಗಂಡ ಹೆಂಡತಿ ಜಗಳ ಆಡ್ಕೊಂಡು ಗಂಡ ಹೆಂಡತಿ ಜಗಳ ಹಾಕೊಂಡು ಅಷ್ಟೇ. ಇದ್ರಲ್ಲಿ ನಮ್ದು ಏನು ಪಾತ್ರ ಇಲ್ಲ, ನಾವು ಸುಮ್ಮನಿರೋದು ಅಷ್ಟೇನೇನೆ.
ಏ, ನಿಮ್ಗೆ ಅದೆಲ್ಲ ಅರ್ಥ ಆಗೋದಿಲ್ಲ. ಅವಳು ಏನಾದ್ರು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ರೆ ಏನ್ ಮಾಡ್ತೀರಾ?
ಅಯ್ಯೋ, ಆ ಮೂದೇವಿಯ ಅದು ಹೋಗಿ ಕಂಪ್ಲೇಂಟ್ ಕೊಡ್ತದ? ಅಯ್ಯೋ, ಕಂಪ್ಲೇಂಟ್ ಕೊಟ್ಟಾಗ ನೋಡ್ಕೊಳ್ಳೋಣ ಬುಡಿಯಲಿ ಅಂದ್ರೆ. ಅಯ್ಯೋ, ಅವ್ರ ಅಪ್ಪ ಅಮ್ಮನೋ ಅಂತ ಬುದ್ಧಿವಂತರಲ್ಲ, ಇವಳು ಏನಂತ ಬುದ್ಧಿವಂತೆ ಅಲ್ಲ. ಹೆಂಗೋ ನಡೀತದೆ ಬಿಡಿ, ನಾವ್ ಯಾಕೆ ಚಿಂತೆ ಮಾಡ್ಬೇಕು? ಅವಳ ಸ್ಟೇಷನ್ ಗೀಷನ್ ಹೋಗಲ್ಲ, ಎಲ್ಲಾರು ಹೊತ್ಕೊಂಡು ಮೂಲೆ ಕೂತಿರ್ತಾಳೆ, ಅವ್ರ ಅಪ್ಪ ಮನೆಗೆ ಹೋಗಿ ಏನೋ ಮಾಡ್ಕೊತಾಳೆ ಬಿಡಿ. ಅದೆಲ್ಲ ಚಿಂತೆ ಮಾಡ್ಬೇಡಿ ನೀವು, ಅಂತದ್ದೇನು ಆಗೋದಿಲ್ಲ. ಹೋಗಿ, ನನ್ನ ಮಗಳು ಹೇಳ್ದಲ್ಲ, ಚಿಕನ್ ಎಲ್ಲ ತಗೊಬರೋಗಿ.
ಏನೋ ಅತ್ತೆ, ಇದರಿಂದ ಯಾವ್ದೇ ತರ ತೊಂದರೆ ಆಗದೆ ಇದ್ರೆ ಅಷ್ಟೇ ಸಾಕು.
ಅಯ್ಯೋ, ನೀವ್ ಯಾಕ್ರಿ ಇಷ್ಟೊಂದು ಹೆದರ್ಕೋತಾ ಇದ್ದೀರಾ? ನಮ್ಮ ಅಮ್ಮನೇ ಹೇಳ್ತಿಲ್ವಾ ಆತರ ಏನೂ ಆಗಲ್ಲ ಅಂತ? ಬಿಡಿ ಅದೆಲ್ಲ, ನೀವು ಅದೆಲ್ಲ ಯೋಚನೆ ತೆಗ್ದು ಹಾಕ್ಬಿಡಿ, ಜಾಲಿ ಜಾಲಿಯಾಗಿರ್ಬೇಕು ನಾವು.
ಸರಿ ಆಯ್ತು ಬಿಡು, ಇನ್ನೇನಾದ್ರು ಬೇಕಾದ್ರೆ ಫೋನ್ ಮಾಡು.
ಸರಿ ಆಯ್ತು ಕಣ್ರಿ, ಹೋಗಿ ತಗೊಬರೋಗಿ ಚಿಕನ್. ಅಮ್ಮ, ಇವತ್ತು ಒಳ್ಳೆ ಭರ್ಜರಿಯಾಗಿ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಬಿಡ್ಬೇಕು ನೋಡು. ಸರಿ ಕಣೆ, ಆಯ್ತು. ಹಂಗನ್ಬಿಟ್ಟು ನಿಮ್ಮ ಅಣ್ಣ ಮುಂದ್ಗಡೆ ನಗ್ನಗ್ತಾ ಓಡಾಡ್ಬೇಡ, ಮುಖ ಸಪ್ಪಗ್ ಮಾಡ್ಕೊಂಡಿರು. ಚಿಕನ್ ಎಲ್ಲ ಮಾಡಿದೀರಾ ಅಂತಂದ್ರೆ, ಹ್ಞೂ ಕಣಪ್ಪ, ಬೆಳಿಗ್ಗೆನೆ ತರಿಸಿದ ಚಿಕನ್, ಇನ್ನು ವೇಸ್ಟ್ ಆಗ್ಬಿಡ್ತದೆ ಅಂತ ಮಾಡಿದೀವಿ ಅಂತ ಹೇಳಿದ್ರಾಯ್ತು. ನೀನ್ ಮತ್ತೆ ಈ ಅಂತ ಹಲ್ಬಿಟ್ಕೊಂಡು ಓಡಾಡ್ಬೇಡ ಅವ್ನ ಮುಂದ್ಗಡೆ, ಸ್ವಲ್ಪ ಸಪ್ಪಗಿರೋ ತರನೇ ಇರು. ಸರಿ ಕಣಮ್ಮ, ಆಯ್ತು, ನೀನ್ ಹೇಳ್ದಂಗೆ ಮಾಡ್ತೀನಿ ಬಿಡು. ಸರಿ, ನನಗರೆ ಅಡ್ಗೆ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೊತೀನಿ. ಸರಿ ಆಯ್ತು, ಹೋಗಿ ಮಾಡ್ಕೋಗ್, ನಾನು ಬರ್ತೀನಿ ನಿಂದೇನೆ.